ಆ ಎನರ್ಜಿ ಕನೆಕ್ಟಿವಿಟಿ ಆದಾಗ ಅದಕ್ಕೊಂದು ಎನರ್ಜಿ ಬೇಕು ಅಂತೇಳಿ ನಾವು ಆ ನಿಂಬೆಹಣ್ಣು ಕೊಡೋದು.
ಹ್ಞೂ ಹ್ಞೂ
ಆ ನಿಂಬೆಹಣ್ಣು ಮುಖಾಂತರನೇ ಅವ್ರಿಗೆ ತೋರಿಸೋದು. ಆ ಸ್ವಂತ ರಿಲೇಷನ್ನೇ ಒಂದು ಕುಡಿಕೆ ಮಾಡಿ ಅದರೊಳಗಡೆ ಏನೋ ಒಂದು ಎಲ್ಲ ಗೊಂಬೆ ಥರ ಮಾಡಿ ಇದಾಕಿ ಆ ದೇವ್ರದ್ದು ಕಟ್ಟೆ ಒಳಗಡೆನೇ ಇಟ್ಟವ್ರಂತೆ ನೋಡಿರಿ.
ಹ್ಞೂ
ಈ ಪಿಕ್ಚರ್ ನೋಡ್ತೀರಿ ನೋಡ್ರಿ ನಾವು, ಅವ್ರು ನೀಟಾಗಿ ಕಣ್ಣು ಮುಚ್ಕೊಂಡು ಧ್ಯಾನ ಮಾಡಿದ್ರೆ ಅದು ಪೂರ್ತಿ ಮೊನ್ನೆ ಅವ್ರು ಎಲ್ಲೈತೆ ಏನು ಯಾವ ದಿನ ಮಾಡಿದಾರೋ ಅಂತಲೂ ಗೊತ್ತಾಗುತ್ತೆ, ವ್ಯಕ್ತಿಗಳು ಕಾಣಿಸ್ತಂತೆ.
ಸೇಮ್ ಆ ಥರ ಆ ವ್ಯಕ್ತಿಗಳು ಕಾಣಿಸ್ತಾರೆ.
ಅಂದರೆ ಆ ಗ್ರಾಮದಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಐತೆ.
ಹ್ಞೂ ಓಕೆ.
ಆ ಪೊಲೀಸ್ ಸ್ಟೇಷನ್ ಬಿಟ್ಟು 100 ಅಡಿದು ಅಂದರೆ ಆಜು ಬಾಜುದಲ್ಲಿ ಅವ್ರು ಏನು ಮಾಡಿದ್ದಾರೆ, ಇವ್ರಿಗೆ ಎಲ್ಲೇ ಬಂದರೂ ಏನೇ ಬಿಸ್ನೆಸ್ ಆಗಬಾರ್ದು, ಇವ್ರಿಗೇನೇ ಇದಾಗಬಾರ್ದು ಅಂತೇಳಿ ಬೇಡಿ ಥರ ಮಾಡಿ ಬೇಡಿ ಥರ ಊತಿಕ್ಕವ್ರಂತೆ ಇಲ್ಲಿ.
ಹ್ಞೂ
ಅವ್ರಿಗೆ ಎಲ್ಲಿಗೋದ್ರು ಲಾಕು.
ನಮಸ್ಕಾರ ವೀಕ್ಷಕರೇ. ಸೊ raghavendra ಅವರೇ, ನೀವು ಕೆಲವು ವಿಚಾರಗಳಲ್ಲಿ
ಹೌದು.
ಮನೆಗಳಿಂದಲೇ ಏನಾದರೂ ತೊಂದರೆ ಇರೋರು ನಿಮ್ಮ ದೇವಸ್ಥಾನಕ್ಕೆ ಬಂದಾಗ ನೀವು ಡೈರೆಕ್ಟಾಗಿ ಅವ್ರನ್ನ ದೇವ್ರ ಮುಂದೆ ಕೂರಿಸ್ಕೊಂಡು ಒಂದು ನಿಂಬೆಹಣ್ಣೇನೋ ಕೊಡ್ತೀರಾ ಅವ್ರಿಗೆ. ಅದಾದಮೇಲೆ ಅವ್ರು ಅದನ್ನ ಇಟ್ಕೊತ ಇವರನ್ನ ನೀವು ಅವರು ಜಾಗಕ್ಕೆ, ಅವ್ರದ್ದೇ ಮನೆ, ಅಲ್ಲಿ ಸಮಸ್ಯೆ ಏನೋ ಇರುತ್ತೆ, ಇಲ್ಲಿಗೆ ಬಂದಿರ್ತಾರೆ. ಬಟ್ ಇಲ್ಲಿಂದ ಅವರನ್ನು ನೀವು ಯಾವುದೋ ಒಂದು ಶಕ್ತಿ ಮುಖಾಂತರ ಅವ್ರ ಜಾಗದನ್ನ ನೋಡೋಕ್ಕೆ ಬಿಡ್ತೀರ. ಅವ್ರ ಜಾಗನ ಅವರೇ ಹೋಗಿ ನೋಡಿ ಅವ್ರ ಜಾಗದಲ್ಲಿ ಏನೆಲ್ಲ ಮಿಸ್ಟೇಕ್ ಆಗೈತೆ, ಎಲ್ಲಿ ಏನು ತೊಂದರೆ ಐತೆ, ಯಾರೇನು ಎಲ್ಲಿ ಇಟ್ಟಿದ್ದಾರೆ, ಕೆಡುಕಾಗ್ಬೋದು, ಇನ್ನೊಂದು ತೊಂದರೆಗಳೇನು ಮಾಡಿದ್ದಾರೆ, ಆ ವ್ಯಕ್ತಿಗಳು ಯಾರು ಮಾಡಿದ್ರು ಅನ್ನೋದನ್ನು ಕೂಡ ಅವ್ರು ಹೇಳ್ಬಿಡ್ತಾರೆ.
ಹೌದು. ಹೌದು. ತೋರಿಸ್ತಾರೆ.
ಅವ್ರಿಗವ್ರು ಏನೂ ಗೊತ್ತಿರಲ್ಲ, ಅವರೇ ಇಲ್ಲಿ ತೊಂದರೆ ಅಂತ ಬಂದಾಗ ಸೊ ಅವ್ರಿಗೆ ನೀವು ಒಂದು ಯಾವುದೋ ಒಂದು ಶಕ್ತಿನ ಬಳಸ್ಕೊಂಡು ಅವ್ರ ಮುಖಾಂತರನೇ ಅವ್ರ ಜಾಗನ ನೋಡೋ ಥರ ಒಂದು ಮಾಡಿದ್ದೀರ.
ಹ್ಞೂ
ಸೊ ಆ ಥರದ್ದು ಒಂದಷ್ಟು ಜನ ನಮಗೂ ಕಾಂಟ್ಯಾಕ್ಟ್ ಆಗಿದ್ದಾರೆ, ಅವ್ರನ್ನ ನಾವು ನೋಡಿದ್ದೀವಿ, ನೀವು ಅದನ್ನು ಮಾಡೋದನ್ನು.
ಹ್ಞೂ.
ಸೊ ಇದು ಯಾವ ಥರ ಒಂದು ಇದು ನೋಡೋಕ್ಕೆಲ್ಲ ಒಂದು ಮ್ಯಾಜಿಕ್ ಮಾಡ್ದಂಗೆ ಅನ್ಸಲ್ವಾ? ಇದೊಂದು ಪವಾಡನ, ಇಲ್ಲ ಇದರಲ್ಲಿ ಏನಾದರೂ ಒಂದು ರಹಸ್ಯ ಇದೆಯಾ? ಯಾವ ಥರ ಆ ಶಕ್ತಿ ನಮಗೆ ಯಾರು ತೊಂದರೆ ಇರೋರು ಬಂದಾಗ ಅವ್ರ ಜಾಗನ ಅವರೇ ಹೋಗಿ ನೋಡ್ಕೋತಾರೆ ಅಂದರೆ, ಇಲ್ಲಿ ಕುತ್ಕೊಂಡು ಒಂದು ಯಾವುದೋ ರೂಪದಲ್ಲಿ ಅವ್ರ ಜಾಗನ ಅಬ್ಸರ್ವ್ ಮಾಡ್ತಾರೆ ಅಂದರೆ ಇದರಿಂದ ಏನೋ ಒಂದು ಶಕ್ತಿ ಇದೆ. ಸೊ ಅದು ಏನು ವಿಚಾರ ಕಂಪ್ಲೀಟ್ ಅದು ಯಾವ ಥರ ಮಾಡ್ತೀರಾ ಅನ್ನೋದನ್ನು ತಿಳಿಸ್ಕೊಡಿ.
ಮೊದಲಿಗೆ ನಮಸ್ಕಾರ ವೀಕ್ಷಕರಿಗೆ. ಅಂದರೆ ಇವಾಗ ನೀವು ಕೇಳಿದ್ರಲ್ಲ ಪ್ರಶ್ನೆ, ಅದು ಸಾಮಾನ್ಯದ ವಿಚಾರ ಅಲ್ಲ ಇದು.
ಹ್ಞೂ ಹೌದು, ತುಂಬ ಅದು ಕೇಳೋಕ್ಕೇ ರಹಸ್ಯವಾಗಿದೆ.
ಯಾಕೆಂತಂದರೆ ರಹಸ್ಯದ ಒಂದರೂ ಭಯಂಕರ, ಅಂದರೆ ಭಯನೂ ಆಗುತ್ತೆ ಇದು ಒಂಥರ.
ಹ್ಞೂ
ಹೆಂಗೆ ಅಂತಂದರೆ ಇದು ಮಿರಕಲ್ ಅಂತೀವಿ, ಆಮೇಲೆ ಪವಾಡನೂ ಅಂತೀವಿ.
ಪವಾಡನ.
ಪವಾಡ ಅನ್ನೋದಕ್ಕಿಂತ ಒಂದು ಶಕ್ತಿ ಅಂತೀವಿ.
ಹ್ಞೂ
ಅಂದರೆ ಇದು ನಮಗೆ ಈ ರೀತಿ ಬರೋದಕ್ಕೆಲ್ಲ ಕಾರಣ ತಾಯಿ ಆಶೀರ್ವಾದ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಈಗ ಕೆಲವ್ರಿಗೆ ಏನು ಹೇಳ್ತಾರೆ, ನಮ್ಮ ಹತ್ರಕ್ಕೆ ಬರ್ತಾರೆ ಅನ್ಕೊಳ್ರಿ, ಅಂದರೆ ನೀವು ಹೇಳ್ದಂಗೆ ನಾವು ಇದು ಮಾಡ್ದಂಗೆ ಎಲ್ರಿಗೂ ಅದು ಆಗಲ್ಲ.
ಹ್ಞೂ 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 ಕೆಲವ್ರಿಗಾಗುತ್ತೆ.
ಅದು ಕೆಲವ್ರಿಗೆ ಅಂದರೆ ಒಂದು ದೈವಶಕ್ತಿ, ಅವ್ರಿಗೇನೋ ಒಂದು ಶಕ್ತಿ, ಒಂದು ಎನರ್ಜಿ ಪಾಸ್ ಆಗ್ತೈತೆ ಅಂತಂದಾಗ ಆ ಎನರ್ಜಿ ನಾವೇನು ಮಾಡ್ತೀವಿ ಅಂದರೆ, ನಾನು ನಿಮಗೆ ಪ್ರತಿಯೊಂದು ಇದರಲ್ಲೂ ನಾನು ಹೇಳ್ತಾ ಬಂದಿದ್ದೀನಿ, ನಮಗೆ ಪ್ರಕೃತಿ ನೇಚರ್ ಕನೆಕ್ಟಿವಿಟಿ ತಗೊಬೇಕು ಅಂತ ಹೇಳ್ತೀವಿ ನಾವು.
ಹ್ಞೂ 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 ಪರಿಸರಕ್ಕೆ ಒಗ್ಗಬೇಕು.
ಪರಿಸರಕ್ಕೆ ಹೋಗಬೇಕು, ಪರಿಸರ ಹೊಂದ್ಕೊಬೇಕು.
ಹ್ಞೂ ಹ್ಞೂ
ಈ ಪರಿಸರದಲ್ಲಿ ಎಲ್ಲ ಥರನೂ ಶಕ್ತಿ ಐತೆ.
ಹೌದು.
ಆ ರೀತಿ ಕನೆಕ್ಟಿವಿಟಿ ತಗೊಂಬಿಟ್ಟು ನಾವೇನು ಹೇಳ್ತೀವಿ ಅಂದರೆ, ಅಂದರೆ ಕೆಲವರು ಇಲ್ಲೇನು ಕೂತ್ಕೊಂಡು ಎಲ್ಲೋ ಒಂದು ಕಡೆ ಏನೋ ಒಂದು ಅಸ್ಟ್ರಲ್ ಟ್ರಾವೆಲ್ ಥರ ಓಡಾಡ್ತಾರೆ ಅಂತ ಕೇಳಿರ್ತೀರಿ, ನಾವು ಕೇಳಿರ್ತೀರಿ, ನೋಡಿರ್ತೀವಿ.
ಹ್ಞೂ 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 ಹೌದು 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 ಹೌದು. ಸೂಕ್ಷ್ಮ ಶರೀರಯಾನ.
ಸೂಕ್ಷ್ಮ ಶರೀರಯಾನ ಅಂತ ಹೇಳ್ತೀವಿ.
ಹ್ಞೂ
ಅದು ಏನಂತಂದರೆ, ಇದು ನಾವೇನು ಮಾಡ್ತೀವಿ, ಅವ್ರ ಒಳಗಡೆ ಏನು ಶಕ್ತಿ ಇರ್ತೈತೆ ಆ ಶಕ್ತಿನ ಮತ್ತು ನಮ್ಮ ದೈವ ಶಕ್ತಿನ ಆ ನೇಚರ್ನ ಕನೆಕ್ಟಿವಿಟಿ ತಗೊಂಡು ಅವ್ರು ಅಂದರೆ ದೈವ ಅಂದರೆ ಆ ತಾಯಿ ಎದುರುಗಡೆನೇ ಕುತ್ರಿಸಿ ಮತ್ತು ಅವ್ರ ಮನೆ ಒಳಗಡೆ ಏನೇನೈತೆ ಅಂತೇಳಿ ಮತ್ತು ಅವ್ರಿಗೆ ತೋರಿಸೋದು.
ಹ್ಞೂ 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 ಹೌದು, ಅದು ತುಂಬ ಡಿಫ್ರೆಂಟಾಗಿ ಕಾಣಿಸುತ್ತೆ.
ಅದು ಸಾಮಾನ್ಯವಾಗಿ ಅದು ಕಷ್ಟ, ಎಲ್ರಿಗೂ ಕಷ್ಟ ಇದು.
ಹ್ಞೂ ಹ್ಞೂ
ಯಾಕಂತಂದರೆ ಆ ತಾಯಿ ನಮ್ಗೆ ಕೊಟ್ಟಿರೋಂಥದ್ದು ಒಂದು ವರದಾನ.
<laughs>
ಏನಂತಂದರೆ ಇದೇ ಮೇಯ್ನ್ ನಮಗೆ ಬಲ.
ಹ್ಞೂ
ಈ ಬಲ ಎಂತ ಕೊಡ್ತಲ್ಲ ತಾಯಿ, ಇದು ಸಾಮಾನ್ಯವಾಗಿ ಯಾರಿಗೂ ಈ ಥರ ತೋರಿಸೋದಕ್ಕೆ ತುಂಬ ಕಷ್ಟ.
ಹ್ಞೂ ಹ್ಞೂ
ಯಾಕಂತಂದರೆ ಇದು ನನಗೆ ಹೆಂಗೆ ಬಂತು ಅಂದರೆ, ಇದು ಈಗ ನಾನೇನೋ ಒಂದು ಹೇಳ್ತೀನಿ ನಿಮಗೆ, ಅಕಸ್ಮಾತ್ ಈ ಥರ ತೊಂದರೆ ಆಗೈತೆ ಏನು, ಅದು ಜನಕ್ಕೆ ಕೆಲವ್ರಿಗೆ ಇಷ್ಟ ಆಗ್ಬೋದು, ಇಷ್ಟ ಆಗದಿರ್ಬೋದು.
ಹ್ಞೂ ಹ್ಞೂ ಹೌದು.
ಇದ್ರಾಗ ನಮ್ಮ ತಾತವರು ನಮಗಿದು ಹೇಳ್ಕೊಟ್ಟಿದ್ದು.
ಹ್ಞೂ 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 ಹೌದು, ನಂಬಿಕೆ ಕೆಲವ್ರಿಗೆ ಬರಲ್ಲ.
ಈಗ ನೀನು ಹೇಳ್ತೀಯ, ಅದು ಕೆಲವ್ರು ನಂಬ್ತಾರೆ, ನಂಬ್ದಿರೋನು ಇರ್ಬೋದು, ಬರಲ್ಲ. ಈಗ
ಸೊ ಅಂಥವ್ರಿಗೆ ಈ ಥರ ಒಂದು ಮಾಡೋದು
ಅದು ನೀನು ತೋರಿಸ್ಬೇಕು ಅಂತೇಳಿ ನಮ್ಮ ತಾತವ್ರನಿಂದ ನಮಗದು ಅದೊಂದು ವರದಾನ ಅಂತೇಳಿ.
ಬಂದಿದೆ.
ಅದು ತುಂಬ ಕಷ್ಟ ಆಯಿತು, ಅದು ಕಲಿಬೇಕು, ಆ ರೀತಿ ಮಾಡ್ಬೇಕಂತಂದರೆ ತುಂಬ ಶ್ರಮ ಪಟ್ಟಿದ್ದದು.
ಹ್ಞೂ ಹ್ಞೂ ಹ್ಞೂ
ಸುಮಾರು 2-3 ವರ್ಷ ಕಷ್ಟಪಟ್ಟಿದ್ದದು.
ಓ, ಅದು ಸಾಧನೆ ಮಾಡೋಕ್ಕೆ.
<laughs> ಸಾಧನೆ ಮಾಡೋದಕ್ಕೇ ಕಷ್ಟಪಟ್ಟು ಆ ತಾಯಿ ಅನುಗ್ರಹದಿಂದ, ನಮ್ಮ ತಾತನವ್ರ ಆಶೀರ್ವಾದದಿಂದ ಅದು ಆದಮೇಲೆ ಮತ್ತು ಅದೇನಾಗ್ತದೆ ಅಂತಂದರೆ, ನಿಂಬೆಹಣ್ಣು ಎಂದು ಕೊಡ್ತೀವಿ ಅಂತಂದರೆ ಒಂದು ಫಲ ಬೇಕು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಒಂದು ದೈವಶಕ್ತಿ ಬಂದರೆ ನೋಡಿರಿ, ಈಗ ಒಂದು ದೈವಶಕ್ತಿ ಬಂದಾಗ ಅವ್ರಿಗೆ ಒಂದು ಆಯುಧ ಅಂತ ಇಟ್ಕೊತಾರೆ.
ಓಕೆ. ಹ್ಞೂ ಹೌದು ಹೌದು.
ಅದಕ್ಕೆ ಇವರು ಒಂದು ಅವ್ರಿಗೆ ಆ ಎನರ್ಜಿ ಕನೆಕ್ಟಿವಿಟಿ ಆದಾಗ ಅದಕ್ಕೊಂದು ಎನರ್ಜಿ ಬೇಕು ಅಂತೇಳಿ ನಾವು ಆ ನಿಂಬೆಹಣ್ಣು ಕೊಡೋದು.
ಹ್ಞೂ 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 ಹ್ಞೂ
ಆ ನಿಂಬೆಹಣ್ಣು ಮುಖಾಂತರನೇ ಅವ್ರಿಗೆ ತೋರಿಸೋದು.
ಹ್ಞೂ
ಅದು ಮೊನ್ನೆ ಒಬ್ರಿಗೆ ತೋರಿಸಿದ್ವಿ.
ಓಕೆ.
ಅದು ಎಲ್ಲಿಟ್ಟಿದ್ದಾರೆ ಏನು ಅಂತಂದರೆ ಅವ್ರ ರಿಲೇಷನ್ನೇ ಇಟ್ಟಿರೋದು.
ಹ್ಞೂ
ಅದು ಸುಮಾರು 30 ವರ್ಷಗಳ ಕೆಳಗಡೆ ಇಟ್ಟಿರೋದು, ತುಂಬ ಹಳೇದದು.
ಹ್ಞೂ ತುಂಬ ಹಳೇದು. ಹ್ಞೂ ಹ್ಞೂ
ಅದು ಅಂದರೆ ಅವ್ರಿಗೆ ಮೊದಲು ಬಂದಿದ್ದು ನಮ್ಮ ಹತ್ರ 3 ತಿಂಗ್ಳಿಗೆ ಮುಂಚೆ ಬಂದಿದ್ದವರು, 3-4 ತಿಂಗಳಾಗೋಗಿತ್ತು ಈ ಥರ ಅಂತೇಳಿ ಬಂದು ನಮಗೆ ತುಂಬ ಸಮಸ್ಯೆ.
ಹ್ಞೂ ಹ್ಞೂ
ಅಂದರೆ ಅವ್ರದ್ದು ಚೆನ್ನಾಗೈತೆ ಉದ್ಯೋಗ ವ್ಯವಹಾರ ಚೆನ್ನಾಗಿರೋಂಥವ್ರೇನವರು.
ಹ್ಞೂ
ಅಂದರೆ ಎಷ್ಟು ಮಾಡಿದ್ರೂ ಅಭಿವೃದ್ಧಿ ಆಗ್ತಾಯಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ಅಂದರೆ ಅಲ್ಲಿ ಹೆಂಗಾಗೈತೆ ಅಂದರೆ, ಅವ್ರದ್ದು ಅಂಗಡಿನೂ ಐತೆ, ಈ ಕಡೆ ಬಿಸ್ನೆಸ್ ಐತೆ, ಎಲ್ಲ ಥರನೂ ಐತೆ, ಎಲ್ಲ ಅಕ್ಕಪಕ್ಕದಲ್ಲೇ.
ಹ್ಞೂ ಹ್ಞೂ ಓಕೆ.
ರಿಲೇಷನ್ ಏನು ಮಾಡಿದ್ದಾರೆ ಇವ್ರು 30 ವರ್ಷದ ಸ್ಟೋರಿ ಇದು ನಾವು ಹೇಳ್ತಾರೆ. ಅವ್ರಿಗೆ ಮೊನ್ನೆ ತೋರಿಸಿದ್ದು ನಾವು ಇದೇ ರೀತಿಯೇ.
ಹ್ಞೂ ಹ್ಞೂ
ಅವ್ರಿಗೆ ತುಂಬ ಸಮಸ್ಯೆ ಇತ್ತು.
ಹ್ಞೂ
4 ತಿಂಗ್ಳಿಗೆ ಮುಂಚೆ ಬಂದು ಹೋದ್ಮೇಲೆ ಮತ್ತೆ ಮೊನ್ನೆ ಬಂದಿದ್ದು ರೀಸೆಂಟಾಗಿ, ಎಲ್ಲೋ ಭಾನುವಾರ ಬಂದಿದ್ದವರು.
ಹ್ಞೂ ಹ್ಞೂ
ಆ ರೀತಿ ತೋರಿಸಿದಾಗ ಅವ್ರಿಗೆಲ್ಲ ಬೇರೆ ಕಡೆ ಹೇಳಿದ್ರಂತೆ, ನಿಮಗೇನೋ ಮಾಡಿದ್ದಾರೆ, ಎಲ್ಲೋ ಏನೋ ಇಟ್ಟಿದ್ದಾರೆ, ಅದು ಮನೆ ಒಳಗಡೆ ಇಲ್ಲ, ಆಚೆಗಡೆ ಎಲ್ಲೋ ಇಟ್ಟಿದ್ದಾರೆ, ನಿಮ್ಗೆ ಅದರದ್ದೇ ತುಂಬ ಸಮಸ್ಯೆ ಆಗ್ತಾ ಇರೋದು, ಎಲ್ಲಿಟ್ಟಿದ್ದಾರೆ ನಮಗೂ ಅದು ಕ್ಲಾರಿಟಿ ಬರ್ತಾ ಇಲ್ಲ ಅಂತಂದಾಗ ಆವಾಗ ನಾವು ಆ ಎನರ್ಜಿನ, ಆ ದೈವಶಕ್ತಿನ ಇವ್ರಿಗೆ ಇದು ಮಾಡಿದಾಗ ಮನೆ ಒಳಗಡೆ ನೋಡ್ರಿ ಹೆಂಗೆ ಇಡ್ತಾರೆ ಅಂತಂದರೆ ತುಂಬ ಇದು.
ಹ್ಞೂ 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 ಹ್ಞೂ
ಈ ನಾವು ಒಂದು ದೇವ್ರದ್ದು ಇದು ಮಾಡ್ತೀವಲ್ಲ, ದೇವ್ರ ಮನೆ, ಈ ಹಿಂದೆ ಕಾಲದಲ್ಲಿ ಅದು ಹಳೆ ಮನೆ, ಅದು ಸುಮಾರು ಒಂದು 90-95 ವರ್ಷದಂತೆ.
ದೇವ್ರ ಮನೆ, ದೇವ್ರ ಮನೆ. ಹ್ಞೂ ಹ್ಞೂ ಹ್ಞೂ
ಅವ್ರೇನು ಮಾಡಿದ್ದಾರೆ ಅಂದರೆ ಒಂದು ಇದ್ರ ಥರ ಕಟ್ಟಿ, ಅದು ಒಂದು ಕಟ್ಟೆ ಥರ ಕಟ್ಟಿ ಅದ್ರ ಮೇಲೆ ಫೋಟೋಗಳನ್ನ ಇಟ್ಟಿರೋದು.
ಕಟ್ಟೆ. ಹ್ಞೂ ಹೌದು ಹೌದು.
ಇವ್ರೇನು ಮಾಡಿದ್ದಾರೆ, ಇವ್ರ ಸ್ವಂತ ರಿಲೇಷನ್ನೇ, ಬೇರೆಯವ್ರು ಯಾರೂ ಅಲ್ಲ, ಸ್ವಂತ ರಿಲೇಷನ್ನೇ ಒಂದು ಕುಡಿಕೆ ಮಾಡಿ ಅದರೊಳಗಡೆ ಏನೋ ಒಂದು ಎಲ್ಲ ಗೊಂಬೆ ಥರ ಮಾಡಿ ಇದಾಕಿ ಆ ದೇವ್ರದ್ದು ಕಟ್ಟೆ ಒಳಗಡೆನೇ ಇಟ್ಟವ್ರಂತೆ ನೋಡಿರಿ.
ಹ್ಞೂ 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 ಇವ್ರಿಗೆ ಗೊತ್ತಿಲ್ಲ ಅದು. ಹ್ಞೂ
ಇವ್ರಿಗೆ ಗೊತ್ತೇ ಇಲ್ಲ ಅದು ಆವಾಗ ಇಟ್ಟಿರೋದು, ಈಗ ಮೊನ್ನೆ ಅದು ತೋರಿಸಿರೋದು, ಇದು
ಹ್ಞೂ ಅದೇ ಕೇಡ್ಕಾಗಿರೋದು ಅಂತ ತೋರಿಸಿದ್ದು.
ಕೆಡಕಾಗಿರೋದು ಅಲ್ಲಿ ಇಟ್ಟಿದ್ದಾರೆ.
ಹ್ಞೂ
ಆಮೇಲೆ ಅವರು ಆ ಕಡೆ ಅಂದರೆ ಹಿಂದೆ ಕಾಲದಲ್ಲಿ ಬಾವಿ ಇರೋದು, ಸೇದು ಬಾವಿ, ಆ ಬಾವಿ ಪಕ್ಕದಲ್ಲೇನೂ ಇಟ್ಟಿದ್ದಾರೆ ಅಂತೆ, ಅದು ಗೊತ್ತಾಯಿತು.
ಸೇದು ಬಾವಿ. ಹ್ಞೂ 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 ಓಕೆ.
ಆಮೇಲೆ ಇವರು ಯಾರು ಮಾಡಿರೋದು, ಇದು ರಿಲೇಷನ್ನು, ಈ ಅಕ್ಕಪಕ್ಕದಲ್ಲಿ ಇವ್ರದ್ದು ಬಿಸ್ನೆಸ್ ಚೆನ್ನಾಗಾತೈತೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅವ್ರದ್ದು ಅಂದರೆ ಇವಾಗ ಏನು ಹೇಳ್ತೀವಿ ಅಂತಂದರೆ ಹೊಟ್ಟೆ ಊರಿಗೆ ಅವ್ರದ್ದು ಅಂಗಡಿ ಏನೈತಲ್ಲ, ಅಂಗಡಿ ಇದರಿಂದ ಅಲ್ಲಿ ಮುಂದೆಗಡೆ ಒಂದು ಚೌಟ್ರಿ ಐತಂತೆ.
ಹ್ಞೂ ಹ್ಞೂ ಹ್ಞೂ
ಆ ಚೌಟ್ರಿ ಪಕ್ಕದಲ್ಲಿನೇ ಏನೋ ಒಂದು ರೂಮ್ ಐತಂತೆ, ರೂಮ್ ಪಕ್ಕದಲ್ಲೇ ಇಟ್ಟಿದ್ರಂತೆ, ಡೈರೆಕ್ಟ್ ಕನೆಕ್ಟಿವಿಟಿ ತಗೊಳಕ್ಕೆ.
ಹ್ಞೂ ಓಹೋ ಓಕೆ.
ಆಮೇಲೆ
ಅಂದರೆ ಆ ಒಂದು ಈ ಬಿಸ್ನೆಸ್ ಏನು ನಡೀತಾ ಇದೆ ಅದು ಕಡೆ ಆಕರ್ಷಣೆ ಆಗಲಿ ಅಂತ
ಕಡೆ ಆಕರ್ಷಣೆ ಅಂದರೆ ಅವ್ರಿಗೆ ಹೋಗ್ಬಾರ್ದು ಅಂತೇಳಿ ಡೈರೆಕ್ಟ್ ಲೈವ್ ತಗೊಂಡು ಅವ್ರನ್ನ ಯಾರಿಗೇ ತಗೊಂಡು ಮತ್ತು ಅಂಗಡಿಗೆಲ್ಲ ವ್ಯವಹಾರ ಆಗಬಾರ್ದು, ಜನ ಎಲ್ಲ ಚೆದರಬೇಕು ಅಂತೇಳಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಮತ್ತು ಇವ್ರಿಗೆ ಆರೋಗ್ಯನೂ ಕ್ಷೀಣಿಸೋದು, ವ್ಯವಹಾರಗಳು ವ್ಯಾಪಾರಗಳು ಏನೂ ಆಗ್ತಾಯಿರಲ್ಲ, ತುಂಬ ಸಾಲ ಸಾಲ.
ಹ್ಞೂ
ಆಮೇಲೆ ಅದ್ರ ಪಕ್ಕದಲ್ಲಿ ಇವಾಗ ರೋಡ್ ಅಂದಮೇಲೆ ನಾವು ಮಾಮೂಲಿ ಇದು ಕರೆಂಟ್ ಕಂಬ ಎಲ್ಲ ಹೋಗಿರ್ತದಲ್ಲ, ಲೈಟ್ ಕಂಬ, ಅದ್ರ ಪಕ್ಕದಲ್ಲೇನೂ ಇಟ್ಟಿದ್ರಂತೆ, ಅಲ್ಲೇ ಇಟ್ಟಿದ್ದರು.
ಹ್ಞೂ ಲೈಟ್ ಕಂಬ ಅಲ್ಲೂ ಕೂಡ. ಹ್ಞೂ
ಅದನ್ನೆಲ್ಲ ಇವರೇ ನೋಡಿ, ಇವರೇ ನಮ್ಗೆ ಇಂಥ ಜಾಗದಲ್ಲೇ ನಮ್ಮ ಮನೆ ಒಳಗಡೆನೇ ಇಟ್ಟಿದ್ದಾರೆ ಅಂತೆಲ್ಲ ಅವ್ರು ಹೇಳಿ ಕ್ಲಾರಿಫಿಕೇಷನ್ ತಗೊಂಡು ಈಗ ಮೊನ್ನೆ ಹೋಗಿ ಮತ್ತೆ ಎತ್ತಾಕಿದ್ರಂತೆ ಅದು.
ಹ್ಞೂ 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 ಸೊ ಅದನ್ನು ಅವರಿಗೆ ಅದೇ ಕುಟುಂಬದವರು ಅವರು ಫ್ಯಾಮಿಲಿಯಿಂದ ಬಂದವ್ರಿಗೆ ಅವ್ರಿಗೆ ತೋರಿಸಿದಾಗ ಅದು 100% ಅವರು ನಂಬಿಕೆಯಿಂದ ಅದನ್ನು ಹೋಗಿ ಕ್ಲಿಯರ್ ಮಾಡ್ತಾರೆ. ಸಪೋಸ್ ಅದನ್ನು ಅವರೇ ಅವರು ಅವ್ರಿಗೆ ಅದು ಕಾಣಿಸ್ದಿರ, ಈಗ ನೀವು ಯಾರನ್ನ ಈ ಥರ ಐತೆ ಅಂತ ಹೇಳಿದಾಗ ಅದು ಅನುಮಾನ ಬರುತ್ತೆ, ಎಲ್ಲೋ ಒಂದು ರೀತಿ ಇವ್ರು ಯಾರೋ ಬಂದು ಅಲ್ಲಿ ಇಟ್ಟು ಹೋಗಿರ್ಬೋದು, ಇಲ್ಲ ಏನಾದರೂ ಇವರ ಕೈ ಚೆನ್ನಾಗಿ ಏನೋ ಒಂದು ಇಲ್ಲಿ ಸುಮ್ಮನೆ ಮ್ಯಾಜಿಕ್ ಮಾಡಿಕೊಟ್ಟು ಎಲ್ಲಿಂದನೋ ಎತ್ತು ಕೊಟ್ಟು ಹೋಗಿರ್ಬೋದು.
ಅನುಮಾನ ಬರುತ್ತೆ ಅದು. ಹೌದೌದು, ಮಾಡಿರ್ಬೋದು. ಹೌದು ಹೌದು,
ಆ ಅನುಮಾನ ಈಗ ಬರೋದಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಅವರೇ ಬಂದು ಎತ್ತಿದ್ದು, ಅವರೇ ನೋಡಿರೋದು.
ಅವರೇ ನೋಡಿರ್ತಾರಲ್ಲ, ಅವರೇ ಇಲ್ಲಿ ನಮ್ಮ ದೇವಸ್ಥಾನದಿಂದನೇ ನೋಡೋದು, ಅವರೇ ಮನೆ ಒಳಗಡೆ.
ಹ್ಞೂ
ಏಕೆಂದರೆ ಈಗ ಮನೆ ಒಳಗಡೆ ಯಾವ ಜಾಗ ಅಂತ ಅವ್ರಿಗೆ ಗೊತ್ತಿರ್ತದೆ, ಅವರೇ ಬಂದು ಅವರೇ ನೋಡ್ಕೊಂಡು ಮತ್ತೆ ಅಲ್ಲೇ ಹೋಗಿ ಅವ್ರು ಎತ್ತಾಕೋದು.
ಗೊತ್ತಿರುತ್ತೆ.
ನೀಟಾಗಿ ಕಾಣಿಸ್ತೈತೆ.
ಸೂಪರ್.
ಹೆಂಗೆ ಕಾಣಿಸ್ತೈತೆ ಅಂತಂದರೆ ಇದು ಈ ಪಿಕ್ಚರ್ ನೋಡ್ತೀವಿ ನೋಡ್ರಿ ನಾವು, ಅವ್ರು ನೀಟಾಗಿ ಕಣ್ಣು ಮುಚ್ಕೊಂಡು ಧ್ಯಾನ ಮಾಡಿದ್ರೆ ಅದು ಪೂರ್ತಿ ಮನೆ ಅವ್ರು ಎಲ್ಲೈತೆ ಏನು ಯಾವ ದಿನ ಮಾಡಿದಾರೋ ಅಂತಲೂ ಗೊತ್ತಾಗುತ್ತೆ.
ಸೇಮ್ ಆ ಥರ. ಆ ವ್ಯಕ್ತಿಗಳು ಕಾಣಿಸ್ತಾರೆ.
ವ್ಯಕ್ತಿಗಳು ಕಾಣಿಸ್ತಂತೆ. ಎಲ್ಲ ಹೇಳಿದ್ರು ಅವರು ಈ ಥರ ಈ ಥರ ಅಂತೇಳಿ. ನಾನು ಹಂಗೂ ಅದು ಚೆನ್ನಾಗೈತೆ ಈ ಸ್ಟೋರಿ ಮಾಡೋಣ ಅಂದಿದ್ದಕ್ಕೆ, ಇಲ್ಲ ಸರ್ ನಾವು ತುಂಬ ಕಷ್ಟಪಟ್ಟು ಸುಮಾರು ಇದು 30-35 ವರ್ಷದಿಂದ ನಾವು ಇದು ಸಫರ್ ಪಡ್ತಾ ಇರೋದು, ಈ ಥರ ನಮ್ಗೆ ಎಲ್ಲಿ ಕ್ಲಾರಿಟಿಫಿಕೇಷನ್ ಬರಿಲ್ಲ, ಇವಾಗೇನೋ ಕಷ್ಟ ಬಿದ್ದು ನಿಮ್ಮನ್ನ ಹುಡ್ಕೊಂಡು ಈ ಥರ ಇದು ಮಾಡಿದ್ವಿ, ಮತ್ತೆ ಅವ್ರು ನೋಡಿದ್ರೆ ತೊಂದರೆ ಆಗ್ತದೆ, ದಯವಿಟ್ಟು ನಮ್ಮ ಬಗ್ಗೆನೇ ಹೇಳೋಕ್ಕೆ ಹೋಗ್ಬೇಡ್ರಿ, ಈ ಥರ ಇದೇ ಮಾಡಬೇಡ್ರಿ ಅಂತಂದರು. ಆಮೇಲೆ ಇಲ್ಲಿ ನೋಡ್ರಿ, ಇದೇ ನೇಚರ್ ಕನೆಕ್ಟಿವಿಟಿ ತಗೊಂಡು ನಮ್ಮ ಬೆಂಗಳೂರಲ್ಲಿ ಅವರು ಕ್ರಿಶ್ಚಿಯನ್ಸ್ ಅವರು, ದೊಡ್ಡ ಅಂದರೆ ಅವ್ರು ದೊಡ್ಡ ಬಿಸ್ನೆಸ್ ಮ್ಯಾನ್ ಅವರು. ಇದು ಇವ್ರ ಮುಖಾಂತರವಾಗೇನೆ ಈಗ ಇವ್ರಿಗೇನು ನಾವು ಒಂದು ಶಕ್ತಿ ನೇಚರ್
ಕನೆಕ್ಟ್ ಆಗಿದ್ರಲ್ಲ,
ಅದೇ ಟೈಮಲ್ಲೇ ಅವ್ರದ್ದು ನಾವು ಹೇಳಿದ್ರಿ ಈ ಥರ ಸಮಸ್ಯೆ ಆಗೈತೆ ಅಂತೇಳಿ. ಆಮೇಲೆ ಇವ್ರ ಮುಖಾಂತರವಾಗಿ ಅವ್ರಿಗೆ ಹೆಂಗೆ ಮಾಡಿದ್ದಾರೆ ಅಂತಂದರೆ, ಇಲ್ಲಿ ನಾವು ಹೆಂಗಂದರೆ ಒಂದೊಂದು ವಿಚಿತ್ರ ವಿಚಿತ್ರ ಅಂತ ಹೇಳ್ತೀವಿ ಇಲ್ಲಿ, ಒಂದೊಂದು ಕೇಸನ್ನು ಒಂದೊಂದು ಥರ ಬರ್ತೈತೆ ಇಲ್ಲಿ. ಆಮೇಲೆ ಅವ್ರದ್ದು ಯಾವ ರೀತಿ ಸಮಸ್ಯೆ ಅಂತಂದರೆ, ಅಲ್ಲಿ ಇವ್ರದ್ದು ಅಂಗಡಿನೂ ಐತೆ, ವುಡ್ ಅಂಗಡಿ, ದೊಡ್ಡ ಬಿಸ್ನೆಸ್ ಮ್ಯಾನ್ ಇವರು, ದೊಡ್ಡ ವ್ಯಾಪಾರಸ್ಥರು. ಅವ್ರಿಗೆ ಏನು ಮಾಡಿದ್ದಾರೆ, ಅಲ್ಲಿ ಒಂದು ಅಂದರೆ ಆ ಗ್ರಾಮದಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಐತೆ.
ಓಕೆ.
ಆ ಪೊಲೀಸ್ ಸ್ಟೇಷನ್ ಬಿಟ್ಟು 100 ಅಡಿದು ಅಂದರೆ ಆಜು ಬಾಜುದಲ್ಲಿ ಅವ್ರು ಏನು ಮಾಡಿದ್ದಾರೆ, ಇವ್ರಿಗೆ ಎಲ್ಲೇ ಬಂದರೂ ಏನೇ ಬಿಸ್ನೆಸ್ ಆಗಬಾರ್ದು, ಇವ್ರಿಗೇನೇ ಇದಾಗಬಾರ್ದು ಅಂತೇಳಿ ಬೇಡಿ ಥರ ಮಾಡಿ ಬೇಡಿ ಥರ ಊತಿಕ್ಕವ್ರಂತ ಇಲ್ಲಿ.
ಅಂದರೆ ಇದು ಒಂಥರ ಸ್ಟೇಷನಲ್ಲಿ ಲಾಕಪ್ಪಲ್ಲಿ ಲಾಕ್ ಮಾಡ್ತಾರಲ್ಲ ಆ ಥರ.
ಅವ್ರು ಎಲ್ಲಿಗೋದ್ರು ಲಾಕು. ಅವ್ರು ಹೇಳ್ತಾ ಇದ್ದರೆ ನಮ್ಗೆ ಎಲ್ಲ ಥರನೂ ನಾವು ಕೆಲವು ಅವ್ರನ್ನೂ ಇದು ಮಾಡಿ ನೋಡಿದ್ವಲ್ಲ, ಅವ್ರಿಗೆಲ್ಲ ಮತ್ತೆ ನಾವು ಅದೇನೋ ಕೆಲವು ಕಟ್ಟೊಡೆದು ಎಲ್ಲ ರಿಮೂವ್ ಆದರೆ ಅವ್ರಿಗೆ ಯಾವತ್ತು ವ್ಯಾಪಾರ ಆತೈತೆ ಅಂತಂದರೆ ಅವ್ರ ಲೈಫಲ್ಲಿ ಆಗಲ್ಲ, ಅಷ್ಟು ಜನ ಬರ್ತಾರಂತೆ ಮತ್ತು ಇದು ಅದೇನಾತ ಒಂದಿನ 2 ದಿನ ಸಡ್ಲ ಬಿಡ್ತೈತೆ, ಮತ್ತೆ ಹಿಂಗೆ ಹಿಡ್ಕಂತೈತೆ, ಮತ್ತೆ ಲಾಕಂತೈತೆ, ಮತ್ತೆ ಅವರು ಹುಡುಕ್ಬೇಕದು.
ನೋಡಿ. ತಿರ್ಗಾ
ಇದು ನಮಗೂ ಒಂಥರ ವಿಚಿತ್ರ ಆಗೋಗ್ಬಿಟ್ಟಿತ್ತು. ಸಮಸ್ಯೆ ಹೆಂಗೆ ಪತ್ತೆ ಮಾಡೋದು, ಇದು ಇಷ್ಟೆಲ್ಲ ಮಾಡ್ತಾ ಇದೀವಲ್ಲ, ಇದು ಯಾಕೆ ಬಿಡುಗಡೆ ಆಗ್ತಾ ಇಲ್ಲ ಅಂತೇಳಿ. ಆಮೇಲೆ ಇವ್ರು ಏನು ಕನೆಕ್ಟಿವಿಟಿ ತಗೊಂಡಿದ್ರಲ್ಲ, ಇವ್ರ ಮುಖಾಂತರವಾಗಿ ತಿಳಿಸಿದ್ದಕ್ಕೆ ಅದು ಹೇಳ್ತದು, ಈ ಥರ ಮಾಡೋದು ಲಾಕ್ ಆಗೈತೆ, ಆ ಲಾಕ್ ಹೊಡಿಬೇಕು ಅಂತ ಹೇಳ್ತು. ಆಮೇಲೆ ಅದ್ರ ಪ್ಲ್ಯಾನ್ ಮಾಡಿ ಅದನ್ನ ಹೆಂಗೆ ಬಿಚ್ಚಬೇಕು ಏನು ಅಂತೇಳಿ ಆವಾಗ ಲಾಕ್ ಬಿಚ್ಚಿದಾದ್ಮೇಲೆ ಅದು ಕ್ಲಿಯರ್ ಓಪನ್ ಆಯ್ತು ನೋಡ್ರಿ. ಅದು
ಅಂದರೆ ಈಗ ಇದೊಂದು ವಿದ್ಯೆ, ಇದನ್ನು ಕರೆಕ್ಟಾಗಿ ಬಳಸ್ಕೊಂಡು ನೋಡಿದ್ರೆ ನಮಗೆ ಯಾವಾಗ ಎಷ್ಟು ವರ್ಷದಿಂದ ಆಗಿದ್ರು ಕೂಡ ಅದನ್ನು ಮತ್ತೆ ಯಾರು
ವಿದ್ಯೆ ಇದು. ಏನು ಬೇಕು ಇಂಥವರೇ ಮಾಡ್ಯವ್ರೆ, ಇಂಥ ದಿನನೇ ಮಾಡ್ಯವ್ರೆ, ಇಂಥ ಜಾಗದಲ್ಲೇ ಮಾಡಿದ್ದಾರೆ.
ಸೊ ಈಗ ಇದೇನಂದ್ರೆ ಎಲ್ಲೋ ಯಾವಾಗೋ ಒಂದು ಶೂಟಿಂಗ್ ಆಗಿರುತ್ತೆ, ಆ ವಿಡಿಯೋನ ಎತ್ಕೊಂಡು ರಿವೈಂಡ್ ಮಾಡಿ ನೋಡ್ದಂಗೆ ಆಯ್ತದೆ ಇದು.
ಪರ್ಫೆಕ್ಟ್ ಇದು.
ಸೊ ಇದು ಕರೆಕ್ಟಾಗಿ ಯಾರು CC camera check ಮಾಡ್ದಂಗೆ ಆಯ್ತು.
ಹೌದೌದು. ಆಮೇಲೆ ಈ ಥರ ನಾನು ಆಲ್ಮೋಸ್ಟು ಜನಗಳಿಗೆ ಇದೇ ರೀತಿಯೇ ನಾನು ಕೆಲವು ಸಮಸ್ಯೆಗಳನ್ನ ಇದೇ ರೀತಿಯೇ ಬಗೆಹರಿಸ್ಕೊಟ್ಬಿಡ್ತೀನಿ ನಾನು. ಯಾಕಂದರೆ ಒಬ್ರಿಗೆ ಏನು ನೇಚರ್ ಕನೆಕ್ಟಿವಿಟಿ ತಗೊಂಬಿಟ್ಟಾಗ ನಿಮ್ಮ ಅವ್ರಿಗೆ ಪ್ರತಿ ಒಂದು ಎಲ್ಲ ಪಿನ್ ಟು ಪಿನ್ ಗೊತ್ತಾಗ್ಬಿಡ್ತದೆ ಅವ್ರಿಗೆ. ಒಂದು ದೈವ ಶಕ್ತಿನೇ ಬಂದ್ಬಿಟ್ಟಿರ್ತದೆ.
ಅವ್ರಿಗೇನಾಗ್ತದೆ ಅಂತಂದರೆ ಒಂದು ನಾವು ಏನು ಸಿನಿಮಾ ನೋಡ್ತಾ ಇರ್ತೀವಲ್ಲ, ರಿಯಲ್ ಅದೇ ಥರನೇ ಕಾಣಿಸ್ತಾ ಇರ್ತದೆ.
ಆ ಥರ. ಹ್ಞೂ
ಎಲ್ಲಿ ಬಂದರು ಹೆಂಗೆ, ಈಗ ನೋಡಿರಿ 35 ವರ್ಷದ ಎಲ್ಲಿ ಮಡಗಿದ್ದಾರೆ ಅನ್ನೋದು ದೇವ್ರದ್ದು ಒಂದು ಇದರಲ್ಲೇ ಮಡಗಿದ್ದಾರೆ ಅಂತಂದರೆ ಪಿನ್ ಟು ಪಿನ್ ಅದು.
ಹ್ಞೂ ಹ್ಞೂ ಹೌದು, ಅದನ್ನು ಸಾಮಾನ್ಯವಾಗಿ ಯಾರ ಕೈಯಲ್ಲೂ ಕಂಡುಹಿಡಿಯೋಕ್ಕಾಗಲ್ಲ. ಅದು ಈ ಶಕ್ತಿ ಮುಖಾಂತರ ಅದು ಪತ್ತೆ ಆಯಿತು.
ಮತ್ತು ಇವ್ರದ್ದು ಅದೇ ಸಮಸ್ಯೆನೇ ಇನ್ನೊಬ್ರದ್ದು ನೋಡೋಣ ಅಂದ್ಬಿಟ್ಟು ಚೆಕ್ ಮಾಡಿದ್ರೆ ಅವ್ರದ್ದು ಪರ್ಫೆಕ್ಟ್ ಆಯ್ತು. ಈಗ ಈ ಥರ ಇಂಥ ಜಾಗದಲ್ಲೇ ಮಾಡಿದ್ದಾರೆ, ನೀವು ಹೋಗಿ ಹುಡುಕಿ ಬೇಕಾದ್ರೆ ನಿಮ್ಗೆ ಕಾಣಿಸ್ತೈತೆ.
ಹ್ಞೂ ಹ್ಞೂ ಹ್ಞೂ
ಅದು ಪೊಲೀಸ್ ಸ್ಟೇಷನ್ ನೋಡ್ರಿ, ಈಗ ನಮ್ಮ ಜನ ಯಾವ ರೀತಿ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಈ ಥರ ನಾವು ಕೇಸ್ಗಳೇ ನೋಡಿರಲ್ಲ ಇದು.
ಹೌದು ಹೌದು,
ಅವ್ರು ನೋಡಿ ಬೇಡಿ ಥರ ಮಾಡಿ ಅಲ್ಲಿ ಲಾಕ್ ಮಾಡಿಸ್ಬಿಟ್ಟಿದ್ದಾರೆ ಅಂತೆ. ಅದು ಪೊಲೀಸ್ ಸ್ಟೇಷನ್, ಅದು ಕಾನ್ಸೆಪ್ಟ್ ನೋಡ್ರಿ ಹಿಂಗೆ ಎತ್ಕೊಂಡಿದ್ದಾರೆ ಈಗ ಅದು.
ಚೆನ್ನಾಗಿದೆ ಅದು. ಹಾಂ, ಸೊ ಇವೆಲ್ಲ ಪತ್ತೆ ಆಗ್ತವೆ ನಮಗೆ ಈ ಒಂದು ವಿದ್ಯೆ ಮುಖಾಂತರ.
ಆ ರೀತಿ ಅದು ಪತ್ತೆ ಆಗಿ
ಸೊ ಈಗ ಇದನ್ನು ಸಾಮಾನ್ಯವಾಗಿ ಈಗ ನಮಗೂ ಆ ಥರ ಕಾಣಿಸ್ಬೇಕು ಅಂತೇಳಿ ಜನಗಳು ಕುತೂಹಲ ಇರ್ಬೋದು.
ಅದು
ಯಾಕಂದರೆ ಈಗ ವಿಡಿಯೋ ಹೋದ್ಮೇಲೆ ನಾವು ನೋಡೋಣ ಒಂದು ಸ್ವಲ್ಪ ನಮ್ಮನ್ನು ಆ ಥರ ಕಳಿಸ್ಕೊಡಿ ಅಂದರೆ ಸಾಧ್ಯ ಇದೆ ಎಲ್ಲರನ್ನೂ?
ಹೌದು. ಆದರೆ ಅದೇನಾಗುತ್ತೆ ಅಂದರೆ ದೈವಶಕ್ತಿ ಇರಬೇಕದು ಎಲ್ರಿಗೂ.
ಹ್ಞೂ
ಆಗ ಈಗ ನೀವು ಡಾಕ್ಟ್ರ್ ಆಗೋಕ್ಕಾಗಲ್ಲ, ನಾವು ಡಾಕ್ಟ್ರ್ ಆಗೋಕ್ಕಾಗಲ್ಲ, ಮತ್ತು ಎಲ್ಲರೂ ಪಂಡಿತರಾಗೋಕ್ಕಾಗಲ್ಲ, ಎಲ್ಲರೂ ಡೈವರ್ಗಳಾಗೋಕ್ಕಾಗಲ್ಲ.
ಆಗಲ್ಲ ಆಗಲ್ಲ. ಹೌದು,
ಅದೇನು ನೇಚರ್ ಕನೆಕ್ಟಿವಿಟಿ ಇರ್ತದಲ್ಲ 100% ಆಗೇ ಆಗುತ್ತೆ. ಅವ್ರಿಗೆ 100% ಆಗುತ್ತೆ.
ಆ ಥರ ಇದ್ದರೆ ಆಗುತ್ತೆ.
ಆ ಥರ ಬರ್ಸಿದ್ದೀವಿ ನಾವು, ಆಲ್ಮೋಸ್ಟ್ ಬಂದೈತೆ ಅದೇ ರೀತಿ.
ಹ್ಞೂ ಹ್ಞೂ ಸೊ ಎಲ್ಲರಿಗೂ ಬರಲ್ಲ, ಕೆಲವ್ರಿಗೆ ಬರುತ್ತೆ ಆ ಥರ.
ಹೌದೌದು. ಯಾಕಂದರೆ ಇವಾಗ ನಿಮ್ಮೆದುರಿಗೇನೆ ನಾವು ಕೆಲವೊಂದೊಂದು ಎಲ್ಲ ವೀಡಿಯೋ ಮುಖಾಂತರವಾಗೇ ನಾನು ಕೆಲವು ಲೈವೇ ಕೊಟ್ಟಿದ್ದೀವಿ. ಆ ರೀತಿ ಬರೆಸಿ ಅದೇ ರೀತಿನಾಗ ಅವ್ರ ಮುಖಾಂತರವಾಗೇ ಸಮಸ್ಯೆ ಕ್ಲಿಯರ್ ಮಾಡಿಸಿರೋದು.
ಹೌದು ಹೌದು. ಹ್ಞೂ ಹ್ಞೂ
ಇದೊಂದು ಅಂದರೆ ಅದು ಅಪರೂಪದಲ್ಲಿ ಅಪರೂಪವಾದ ಒಂದು ವಿದ್ಯೆ ಅಂತ ಇದು.
ಅಲ್ಲ, ಇದು ಮಹಾನ್ ವಿದ್ಯೆ. ಇದು ನಮ್ಮಲ್ಲಿದೆ, ನಮ್ಮ ಒಂದು ದೇಶಿ ಪರಂಪರೆ, ಇದು ನಮ್ಮ ಸ್ವತ್ತು.
ಹೌದು
ಯಾಕಂದರೆ ಇದನ್ನು ಪರಂಪರೆಯಿಂದ ತೊಗೊಂಡ್ಬಂದಿದ್ದಾರೆ. ನಮ್ಮ ದೈವಗಳು ಇದಕ್ಕೆ ಸಹಾಯ ಮಾಡ್ತಾಯಿದ್ದಾರೆ. ನಾವು ಆರಾಧನೆ ಮಾಡೋ ದೇವರುಗಳೇ ಇದಕ್ಕೆ ಮುಖ್ಯ.
ಹೌದು ಹೌದೌದು.
ಅವರಿಂದನೇ ಇವೆಲ್ಲ ಆಗ್ತಾ ಇರೋದು. ಸೊ ಈ ಥರದ್ದೊಂದು ವಿದ್ಯೆ ಇದೆ, ಈ ಥರನೂ ಸಮಸ್ಯೆಗಳನ್ನ ಬಗೆಹರಿಸಿದ್ದಾರೆ. ಸೊ ಇದೊಂದು ರೀತಿ ಪೊಲೀಸರಿಗೂ ಕಂಡುಹಿಡಿಯೋಕ್ಕಾಗದೇ ಇರೋ ಕೇಸ್ಗಳನ್ನ ಇಲ್ಲಿ ಈ ಥರ ಒಂದು ವಿದ್ಯೆ ಮುಖಾಂತರ ಕಂಡುಹಿಡಿಬೋದು.
ಹಾಂ.
ಇದೊಂದು ನಿಮ್ಮ ಗಮನಕ್ಕೆ ಬರಬೇಕು ಈ ವಿಚಾರ ಅಂತ ನಾನು ಈ ಎಪಿಸೋಡ್ ಮಾಡಿದ್ದು. ಸೊ ತುಂಬ ಚೆನ್ನಾಗಿ ಇದ್ರ ಬಗ್ಗೆ raghavendra ಅವರು ತಿಳಿಸ್ಕೊಟ್ಟಿದ್ದಾರೆ. ಸೊ ಈ ಥರದ್ದು ಯಾವುದಾದ್ರೂ ನೆಕ್ಸ್ಟ್ ಆದರೆ ಪ್ರಾಕ್ಟಿಕಲಾಗಿ ಯಾವುದನ್ನಾದರೂ ಒಂದು ವಿಡಿಯೋ ಮಾಡಿ ಹಾಕೋ ಪ್ರಯತ್ನ ಮಾಡ್ತೀನಿ ನಾನು ಮುಂದಿನ ಎಪಿಸೋಡ್ಗಳಲ್ಲಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾನು ಎಪಿಸೋಡ್ಗಳು ಮಾಡ್ತಾ ಹೋಗ್ತೀನಿ, ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.